ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ರೂಪಾಯಿ ಖರ್ಚಿಲ್ಲದೆ ಎಲ್ಲಿ ಬ್ಯೂಟಿ ಪಾರ್ಲರ್ಗೆ ಹೋಗದೆ ಮನೆಯಲ್ಲೇ ಇರ್ತಕ್ಕಂಥ ಮೂರು ವಸ್ತುಗಳಿಂದ ಮುಖವನ್ನು ಬೆಳಗಾಗಿಸಿಕೊಳ್ಳುವಂಥ ಕ್ರಮಗಳು. ಮುಖ ಎಷ್ಟೇ ಕಪ್ಪಗಿರಲಿ ಮತ್ತು ಮುಖದ ಮೇಲೆ ಯಾವುದೇ ರೀತಿಯ ಕಲೆಗಳಿದ್ರೂ ಸಹ ಈ ಒಂದು ಕ್ರೀಮ್ ಹಚ್ಚೋದ್ರಿಂದ ತಕ್ಷಣ ಎಲ್ಲ ಕ್ಲಿಯರ್ ಆಗಿ ಮುಖ ಬೆಳಗಾಗಿ ಕಾಣುತ್ತೆ. ಯಾವುದೇ ಫಂಕ್ಷನ್ಗಳಿಗೆ ಹೋಗಬೇಕಾದರೂ ಕೂಡ ಆ ಕ್ರೀಮು ಈ ಕ್ರೀಮು ಅಂತ ಯೂಸ್ ಮಾಡಿ ಮುಖದ ಮೇಲೆ ಪಿಂಪಲ್ಸ್ ಎಲ್ಲ ಬರುತ್ತೆ. ಬಟ್ ಇದರಿಂದ ಮನೆಯಲ್ಲೇ ಇರ್ತಕ್ಕಂಥ ವಸ್ತುಗಳನ್ನು ನಾವು ಬಳಸಿ ಕ್ರೀಮ್ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಕೂಡ ಆಗುವುದಿಲ್ಲ. ಮತ್ತು ಇದನ್ನು ರೆಡಿ ಮಾಡಲು ಜಾಸ್ತಿ ಸಮಯನೂ ಹಿಡಿಯೋದಿಲ್ಲ. ಕೇವಲ ಹತ್ತೇ ನಿಮಿಷ ನಿಮ್ಮ ಮುಖದ ಕಾಂತಿಯನ್ನು ಹೆಚ್ಚಿಸುತ್ತದೆ. ನೋಡಿ ಫ್ರೆಂಡ್ಸ್, ಒಂದು ಚಮಚದಷ್ಟು ಕಡಲೆ ಹಿಟ್ಟು, ಅದರಲ್ಲಿ ಒಂಚೂರು ಅರಿಶಿನ ಪುಡಿನ ಮಿಕ್ಸ್ ಮಾಡಿದೆ. ನಂತರ ಅದಕ್ಕೆ ನಾವು ಯೂಸ್ ಮಾಡ್ತಕ್ಕಂಥ ಪೌಡ್ರ್ ಯಾವುದೇ ಇರಲಿ, ನಾವು ಫೋನ್ಸ್ ಪೌಡ್ರನ್ನು ಯೂಸ್ ಮಾಡ್ತೀವಿ. ಫೋನ್ಸ್ ಪೌಡ್ರು ಕೂಡ ಒಂದು ಚಮಚದಷ್ಟು ಹಾಕಿ ಅದರಲ್ಲಿ ಒಂದು ಚಮಚದಷ್ಟು ಅಂದರೆ ಕ್ರೀಮ್ ಆಗೋ ಥರ ಒಂದಿಷ್ಟು ಹಾಲನ್ನು ಹಾಕಬೇಕು. ಹಾಕಿ ಈ ಥರ ಮಿಕ್ಸ್ ಮಾಡಿ. ತೀರಾ ಗಟ್ಟಿಯಾಗಿಯೂ ಇರಬಾರ್ದು, ಇದು ಕ್ರೀಮ್ ಥರ ಆಗಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬೇಕಂದರೆ ನೀವು ಲಿಂಬೆ ಹಣ್ಣಿನ ರಸ ಕೂಡ ಹಾಕ್ಬೋದು. ಲಿಂಬೆ ಹಣ್ಣಿನ ರಸವನ್ನು ಆಯಿಲ್ ಸ್ಕಿನ್ ಇರ್ತೈತಲ್ಲ ಅವರು ಹಾಕ್ಬೋದು, ಮತ್ತು ಡ್ರೈ ಸ್ಕಿನ್ ಇದ್ದವರು ಅದರ ಅವಶ್ಯಕತೆ ಇಲ್ಲ. ನೋಡಿ ಫ್ರೆಂಡ್ಸ್, ಈ ಥರ ಮಿಕ್ಸ್ ಮಾಡಿ ಕ್ರೀಮ್ ಥರ ಆಯ್ತಲ್ಲ, ಹೇಗೆ ಹಚ್ಚೋದಂತ ನೋಡಿ. ಈ ಥರ ನಾನು ಕೈಗೆ ಹಚ್ಚಿ ತೋರಿಸ್ತಾ ಇದ್ದೀನಿ. ಈ ಥರ ಚೆನ್ನಾಗಿ ಅದಕ್ಕೆ ರಫ್ ಆಗೋ ಥರ ಹಚ್ಚಬೇಕು. ನೋಡ್ತಾ ಇದ್ದೀರಲ್ಲ ಕೈ ಎಷ್ಟು ಕಪ್ಪು ಕಾಣ್ತಾ ಇದೆ ಅಂತ. ಇದನ್ನು ಚೆನ್ನಾಗಿ ಹಚ್ಚಿ ಒಂದು ಹತ್ತು ನಿಮಿಷಗಳ ಕಾಲ ಬಿಡಬೇಕು. ಇದು ಒಣಗಿದ ನಂತರ, ಡ್ರೈ ಆದ ನಂತರ ಇದನ್ನು ಉಗುರು ಬೆಚ್ಚಗಿನ ನೀರಿನಲ್ಲಿ ತೊಳೀರಿ. ನೋಡಿ ಫ್ರೆಂಡ್ಸ್, ಇವಾಗ ಈ ಕೈ ವಾಶ್ ಮಾಡಿದ ನಂತರ ಹೇಗೆ ಕಾಣ್ತಾ ಇದೆ ಅಂತ. ಆವಾಗಲೇ ನೋಡಿದ್ರಲ್ಲ, ಆವಾಗಿನ ಕೈಗೂ ಇವಾಗಿನ ಕೈಗೂ ಎಷ್ಟು ವ್ಯತ್ಯಾಸ ಇದೆ ಅಂತ. ಮತ್ತು ಇದನ್ನು ಡೈಲಿ ಹಚ್ಚೋದ್ರಿಂದ ಕೂಡ ಯಾವುದೇ ರೀತಿಯ ಪ್ರಾಬ್ಲಮ್ ಆಗೋದಿಲ್ಲ. ಇದರಿಂದ ಪಿಂಪಲ್ಸು ಅದು ಇದು ಅಂತಂದು ಯಾವುದೇ ರೀತಿ ಸೈಡ್ ಎಫೆಕ್ಟು ಬರೋದಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಮುಖಕ್ಕೆ ಯಾವುದೇ ರೀತಿ ಪ್ರಾಬ್ಲಮ್ ಆಗದೆ ನಮ್ಮ ಮುಖದ ಕಾಂತಿಯನ್ನು ಹೇಗೆ ಹೆಚ್ಚಿಸ್ಕೊಳ್ಳೋದಂತ. ನಿಮಗೆ ಇದು ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.